ನಮಸ್ಕಾರ. ನಮ್ಮ ಇಂದಿನ ವಿಷಯ ಸಂಗಮ್ ಸಾಹಿತ್ಯದಲ್ಲಿ ಕದಂಬರ ಉಲ್ಲೇಖ ಇದೆಯೇ? ಇತ್ತೀಚೆಗೆ ಬಹಳ ಕಡೆ ಸಂಗಮ್ ಸಾಹಿತ್ಯದಲ್ಲಿ ಕದಂಬರ ಉಲ್ಲೇಖ ಇದೆ ಎನ್ನುವ ಮಾಹಿತಿಯನ್ನು ಹಂಚಿಕೊಳ್ಳಲಾಗ್ತಾ ಇದೆ. ಈ ಎಲ್ಲ ತಪ್ಪು ಮಾಹಿತಿಯ ಮೂಲ ಶಾ ಶೆಟ್ಟರ್ ಅವರು ಬರೆದಿರುವ ಸಂಗಮ್ ತಮಿಳಗಂ ಮತ್ತು ಕನ್ನಡ ನಾಡುನುಡಿ ಪುಸ್ತಕ ಆಗಿದೆ. ಸಂಗಮ್ ಸಾಹಿತ್ಯದಲ್ಲಿ ಕಡಂಬು ಅಂದರೆ ಕದಂಬ ಮರ ಆಗಾಗ್ಗೆ ಕಾಣಿಸ್ಕೊಳ್ತದೆ. ಕದಂಬ ಎನ್ನುವ ಪದದ ಮೂಲ ದ್ರಾವಿಡ ಪದ ಕಡವ. ಇದನ್ನು ಸ್ಪಷ್ಟವಾಗಿ ಕಡವ ಎನ್ನಲದು ಕದಂಬ ದ್ರುಮಂ ಅಂತ ಕರ್ನಾಟಕ ಶಬ್ದಮಂಜರಿನಲ್ಲಿ ತಿಳಿಸಲಾಗೈತೆ. ಶಾ ಶೆಟ್ಟರು ಸಂಗಮ್ ಸಾಹಿತ್ಯದಲ್ಲಿ ಚೇರ ಹಾಗೂ ಕಡಂಬುಗಳ ನಡುವೆ ನಡೆದ ಕದನಗಳ ಉಲ್ಲೇಖಗಳಿದ್ದಾವೆ. ಕರ್ನಾಟಕದ ಕದಂಬರು ಸಂಗಮ್ ಸಾಹಿತ್ಯದಲ್ಲಿ ಕಡಂಬು ಹೆಸರಿನಲ್ಲಿ ಕಡಲುಕಳ್ಳರ ರೀತಿಯಲ್ಲಿ ಚಿತ್ರಿತರಾಗಿದ್ದಾರೆ ಅಂತ ತಿಳಿಸ್ತಾರೆ. ಸಂಗಮ್ ಸಾಹಿತ್ಯದಲ್ಲಿ ಹಲವು ಕಡೆ ಕಡಂಬು ಮರಗಳ ಉಲ್ಲೇಖ ಸಿಗ್ತದೆ. ಮುರುಗನನ್ನ ಹಾಗೂ ಮುರುಗನ ಪೂಜಾರಿಯನ್ನ ಕಡಂಬು ಹೂಮಾಲೆಯವರಂತ ತಿಳಿಸಲಾಗೈತೆ. ಐತಿಹಾಸಿಕವಾಗಿರುವ ಪುರ 462 ಮತ್ತು 368ರಲ್ಲಿ ಕಳಾತ್ತಲಯ್ಯರ್ ಮತ್ತೆ ಪುರ 63ರಲ್ಲಿ ಪರಣರೆನ್ನುವ ಪಾಣಾರರು ಚೇರಮಾನ್ ಕುಡುಂಗೋ ನೆಡುಂಚೇರಲಾದನ ಕುರಿತಾಗಿ ಹಾಡಿದ್ದಾರೆ. ಪುರಂ ಹಾಡುಗಳಲ್ಲಿರುವ ಪಾಣಾರ ಮತ್ತು ಈ ರಾಜ ವೇಂದನ್ ಸಮಕಾಲೀನರು ಅಂತ ಭಾವಿಸಲಾಗತ್ತೆ. ನೆಡುಂಚೇರಲಾದನ್ ಸಮಕಾಲೀನರಾಗಿದ್ದಂಥ ಇವರು ಈತ ಕಡಂಬುಗಳ ಮೇಲೆ ಸಾಧಿಸಿದ ಜಯದ ಬಗ್ಗೆ ಏನನ್ನು ತಿಳಿಸೋದಿಲ್ಲ. ಪುರನಾನೂರು 335ರಲ್ಲಿ ಮಾಂಗುಡಿ ಕೀಳಾರ್ ಆತ ತುಡಿಯನ್, ಪಾಣನ್, ಮರಯ್ಯನ್ ಹಾಗೂ ಕಡಂಬನ್ನು ಈ ನಾಲ್ಕು ಹೊರತು ಇನ್ನೂ ಹೆಚ್ಚಿನ ಕುಡಿಗಳಿಲ್ಲ ಅಂತ ತಿಳಿಸ್ತಾನೆ. ತುಡಿಯನ್ ಅಂದರೆ ತಮಟೆ ಒಡೆಯನು, ಪಾಣನ್ ಅಂದರೆ ಹಾಡು ಹೇಳೋನು, ಮರಯ್ಯನ್ ಅಂದರೆ ಯುದ್ಧ ಮಾಡೋನು ಹಾಗೂ ಕಡಂಬನ್ ಅಂದರೆ ಮುರುಗನ ಪೂಜಾರಿ ವರ್ಗದವನು. ಅಂದರೆ ಈ ನಾಲ್ಕು ಅಲ್ಲದೆ ಬೇರೆ ಕಸುಬುಗಳಿಲ್ಲ ಅಂತ ಆತ ತಿಳಿಸ್ತಾನೆ. ಪುರನಾನೂರಿನಲ್ಲಿ ಯಾವುದೇ ಹಾಡುಗಳನ್ನು ಹಾಡಿರದ ಮಾಮೂಲನಾರು ಅಗ 400, ಅಗನಾನೂರು 127 ಮತ್ತು 347ರಲ್ಲಿ ನೆಡುಂಚೇರಲಾದ ಮುನ್ನೀರನ್ನು ಅಂದರೆ ಸಮುದ್ರವನ್ನು ದಾಟಿ ಕಡಂಬು ಕಡಿದು ಹಿಮಾಲಯದಲ್ಲಿ ತನ್ನ ಪೂರ್ವಜರಂತೆ ಬಾಗಿದ ಬಿಲ್ಲನ್ನು ಕೆತ್ತದನಂತ ಹೇಳ್ತಾನೆ. ಆತ ಚೇರಲಾದನ್ 300 ಒಟ್ಟಿ ಕಡಂಬು ಅರಿತು ಯಮಯತ್ತು 300 ಮರುಳ್ ಒಳಗುಬಿಳ್ ಪೊರಿತ್ತು ಅಂತ ಹಾಡ್ತಾನೆ. ಪದಿಟ್ರು ಪೊತ್ತುವಿನಲ್ಲಿ ಎರಡನೇ ತಲೆಮಾರಿನ ಹಾಡುಗಳನ್ನು ಹಾಡಿರುವ ಕುಮ್ಮಟೂರು ಕಣ್ಣನಾರ್ 12, 17 ಹಾಗೂ 20ನೇ ಹಾಡಿನಲ್ಲಿರುವ ಚೇರಮನ್ನನ್ ಇಮಯವರಂಬನ್ ನೆಡುಂಚೇರಲಾದನ್ನು ಸಮುದ್ರವನ್ನು ದಾಟಿ ಹೋಗಿ ಕಡಂಬುಗಳನ್ನು ಸೋಲಿಸಿ ಅವರ ಪವಿತ್ರ ಮರ ಕಡಿದು ಅದರ ಕಟ್ಟಿಗೆಯಿಂದ ಹಲಗೆಗಳನ್ನು ಡೊಳ್ಳನ್ನು ಮಾಡಿಸಿದಂತ ಹಾಡಿದ್ದಾನೆ. ಪದಿಟ್ರು ಪೊತ್ತುವಿನ ನಾಲ್ಕನೇ ತಲೆಮಾರಿಗೆ ಕೊಟ್ಟಿರುವ ಪದಿಗಂನಲ್ಲಿ ಅಂದರೆ ವಿವರಣೆಯಲ್ಲಿ ಚೇರಮನ್ನನ್ ಕಳಂಕ ಕಣ್ಣಿ ನಾರುಮುಡಿಲ್ ಚೇರಳ್ ತನ್ನ ಹಗೆ ನನ್ನನ್ನು ಒಡೆತನದ ಪೆರುವಾಯಲ್ ಊರನ್ನು ಮುತ್ತಿ ಅಲ್ಲಿದ್ದ ದುಂಡನಿಯ ಹೂಗಳ ಕಡಂಬು ಹಾಗೂ ಬಂಗಾರದ ಹೂಗಳ ವಾಗೈ ಮರಗಳನ್ನ ಕಡಿದ್ನಂತ ತಿಳಿಸಲಾಗೈತೆ. ಪೆರುಂಗನೂರ್ ಕೀಳಾರು ನಿನ್ನ ಪೂರ್ವಜರು ಕಡಲನ್ನು ದಾಟಿ ಕಡಂಬು ಕಡಿದ್ರು, ನನ್ನ ವಾಗೈ ಮರ ಕಡಿದ್ರು ಅಂತ ತಿಳಿಸ್ತಾನೆ. ಹೇಳ್ತಾರೆ. ಇವರೆಲ್ಲರೂ ತಮಿಳಗಂ ಒಳಗಿರುವ ಪೆರುವಾಯಿಲ್ ನನ್ನನ್ನ ಕುರಿತಾಗಿ ಹೇಳ್ತಾರೆ ಹೊರತು ಕರ್ನಾಟಕದ ಕದಂಬರ ಬಗ್ಗೆ ಅಲ್ಲ.
ಕದಂಬರನ್ನು ಸೋಲಿಸೋದಕ್ಕೆ ಚೇರರು ಕಡಲನ್ನು ದಾಟಿ ಹೋದರು, ಹಿಮಾಲಯವನ್ನು ಕೂಡ ಬಿಡಲಿಲ್ಲ. ಅಲ್ಲಿಯೂ ಅವರು ತಮ್ಮ ಗುರುತುಗಳನ್ನ ಕೆತ್ತಿಸಿದ್ರು, ಕೆತ್ತಿ ಬಂದರು ಅನ್ನೋದು ಉತ್ಪ್ರೇಕ್ಷೆ ಹಾಗೂ ಕಡಂಬುಗಳು ಕದಂಬರು ಎನ್ನುವುದು ಒಂದು ಊಹೆ ಮಾತ್ರ. ಶಾ ಶೆಟ್ಟರ್ ಅವರು ಮಾಮೂಲನಾರ್ ಹೇಳಿಕೆಗಳ ಮೇಲೆ ಭಾರಿ ಭರವಸೆ ನಿಲ್ಲಿಸ್ಕೊಂಡಿದ್ದಾರೆ. ಆ ಭರವಸೆಗೆ ಯಾವುದೇ ಆಧಾರಗಳಿಲ್ಲ. ಅದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತೇನೆ. ಸಂಗಮ್ ಸಾಹಿತ್ಯದಲ್ಲಿ ಮೂವೇಂದ್ರರು ತಮ್ಮ ನಾಡಿನಲ್ಲಿ ಸೆಣಸಾಡ್ತಾ ಇದ್ದರೆ ಹೊರತಾಗಿ ಕರ್ನಾಟಕದ ಕದಂಬರ ಕಡೆ ತಿರುಗಿನೂ ನೋಡಿರಲಿಲ್ಲ. ಆ ಕಾಲದಲ್ಲಿ ತಮಿಳಗಂ ಗಡಿ ತಿರುಪತಿಗಿಂತ ಬಹಳ ಕೆಳಗೆ ಇತ್ತು. ಚೇರರು ಯಾವ ಊರಿನಲ್ಲಿ ಯಾವ ನೆಲೆಯ ಸಮೀಪ ಕದಂಬರ ಜೊತೆಗೆ ಕಾದಾಡಿದರು, ಎಲ್ಲಿ ಕಾದಾಡಿದರು ಅನ್ನೋ ಯಾವ ವಿವರಗಳು ಸಿಕ್ಕೋದಿಲ್ಲ. ಇವೆಲ್ಲವನ್ನು ಪರಿಗಣಿಸಿ ಸಂಗಮ್ ಸಾಹಿತ್ಯದಲ್ಲಿ ಬರುವ ಕಡಂಬುಗಳು ಕರ್ನಾಟಕದ ಕದಂಬರು ಅಲ್ಲ. ಅವರು ತಮಿಳಗಂ ಒಳಗಡೆ ಇದ್ದ ಕಡಂಬು ಮರಗಳನ್ನು ಸಾಕಿದ್ದ ನನ್ನಂತಹ ಪುಡಿ ಪಾಳೆಗಾರರಂತ ನಾವು ಹೇಳ್ಬೋದು. ವಂದನೆಗಳೊಂದಿಗೆ.